ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel Sujatha Fashion. So ಈ ಬ್ಲೌಸ್ ಏನು ಸ್ಟಿಚ್ ಮಾಡ್ತಿದ್ದೀನಲ್ವ, ಸೊ ಇದು ಬೇರೆ ಊರಿಂದ ಬಂದಂಥ ಬ್ಲೌಸು. ಅಂದರೆ ಅವರ ತಾಯಿದು ಮನೆ ಇದು. ಸೊ ಅವ್ರ ತಾಯಿಗೆ ನಾನು ಸ್ಟಿಚ್ ಮಾಡಿಕೊಡ್ತಿದ್ದೆ. ಅವರ ತಾಯಿಯಿಂದ ಅವರ ಮಗಳು ಬೇರೆ ಗಂಡನ ಮನೆಯದು. ಸೊ ಅವ್ರ ಮಗಳ ಗಂಡನ ಮನೆಯಿಂದ ಅವ್ರದ್ದು ಅವರು ಹೆಣ್ಮಗಳು ಅಂತಾರಲ್ಲ, ಸೊ ಆ ರೀತಿ ಅವ್ರದ್ದೆಲ್ಲ ಬ್ಲೌಸು ನನ್ನ ಕಡೆನೇ ಬಂದಿದೆ. ಸೊ ಅವ್ರನ್ನ ಅದನ್ನೇ ಸ್ಟಿಚ್ ಮಾಡ್ತಾಯಿದ್ದೆ. ಮಾಡ್ತಾನೇ ನಾನು ಒಂದಿಷ್ಟು ಕೆಲವು ಟಿಪ್ಸ್ ಹೇಳೋಣ, ನನಗೆ ಗೊತ್ತಿರೋಂಥ ಮಾಹಿತಿ ಬಗ್ಗೆ ಹೇಳೋಣ ಅಂತ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಬನ್ನಿ ಹಾಗಾದರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾವು ಮಾಡೋ ನೆಗ್ಲೆಕ್ಟಿಂದ ನಮ್ಮ ಬಟ್ಟೆಗಳು ಜಾಸ್ತಿಯಾಗಿ ಕಸ್ಟಮರಿಗೆ ಕೊಡೋ ಟೈಮಲ್ಲಿ ನಾವು ಕೊಡೋದಿಲ್ಲ. ಅದೆಲ್ಲ ಯಾಕೆ ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಟೈಲರಿಂಗ್ ಮಾಡೋರಿಗೆ ಹಾಗೆ ಟೈಲರಿಂಗ್ ಕಲಿತಾ ಇರೋರಿಗೆ ಈ ಒಂದು ವಿಡಿಯೋ ತುಂಬಾ ಯೂಸ್ಫುಲ್ ಆಗುತ್ತೆ ಅಂತ ತಿಳ್ಕೊತಾ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ವಿಡಿಯೋ ಪೂರ್ತಿಯಾಗಿ ನೋಡಿ, ಎಲ್ಲಿ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ನಾನು ಕೆಲವೊಂದಿಷ್ಟು ನನ್ನ ಅನುಭವದ ಟಿಪ್ಸ್ಗಳನ್ನ ಹೇಳ್ತಾ ಇದ್ದೀನಿ. ನಾವು ಬಟ್ಟೆ ಬಂದಾಗ ಯಾವ ರೀತಿಯಾಗಿ ಅಡ್ಜಸ್ಟ್ ಮಾಡಿ ಸ್ಟಿಚ್ ಮಾಡಿಕೊಡ್ಬೇಕು, ಮತ್ತು ಈಗ ನಮಗೊಂದು ಒಂದೆರಡು ಬ್ಲೌಸ್ ಬಂದಿರತ್ತೆ ಅಂತ ತಿಳ್ಕೊಳ್ಳಿ, ಅವರು ಒಂದು ಟೈಮಿಂಗ್ ಹೇಳೋಗಿರ್ತಾರೆ. ಸೊ ನಾವು ಆ ಟೈಮಿಂಗ್ ಒಳಗಡೆ ನಾವು ಸ್ಟಿಚ್ ಮಾಡಿ ಇಟ್ಟಿರಬೇಕು. ಅವರು ಬಂದು ಕೇಳಿದಾಗ ಇಲ್ಲ ಇನ್ನೂ ಹೊಲಿದಿಲ್ಲ ನಾವು ಅಂದಿಲ್ಲ ಅಂತಂದರೆ ಕಸ್ಟಮರ್ಸ್ಗೆ ಬೇಜಾರಾಗತ್ತೆ. ಸೊ ಬೇಜಾರಾಗೋದ್ರಿಂದ ಅವ್ರು ಏನು ಮಾಡ್ತಾರೆ, ನಮ್ಮ ಹತ್ರ ಬ್ಲೌಸು ತರೋಕ್ಕೆ ಇಷ್ಟ ಆಗೋದಿಲ್ಲ. ನೀವು ಈ ರೀತಿಯಾಗಿ ಯಾವುದೇ ಕಾರಣಕ್ಕೂ ಮಾಡೋಕ್ಕೆ ಹೋಗಬೇಡ್ರಿ. ಏನೋ ಒಂದಿಷ್ಟೇ ಇದೆ ಬ್ಲೌಸು, ಒಂದು ನಾಲ್ಕೇ ಇದೆ, ಒಂದು ಐದೇ ಇದೆ, ಇವಾಗಲ್ಲ ಅಂದ್ರೆ ನಾಳೆ ಹೊಲಿಯಬಹುದು ಬಿಡು, ಏನು ಟೈಮ್ ಇದೆ ರಗಡ ಅಂತ ಅಂದ್ಕೊಂಡು ನೀವು ಬ್ಲೌಸ್ನ ಹಿಂದೆ ತಳ್ಳಕ್ಕೆ ಹೋಗಬೇಡಿ. ಏನು ಗೊತ್ತಾ, ಈಗ ನಿಮ್ಮ ಹತ್ರ ಎಷ್ಟೇ ಇರಲಿ, ಒಂದು ಹತ್ತೇ ಇರಲಿ, ಒಂದು ಎಂಟೇ ಇರಲಿ, ಒಂದು ನಾಲ್ಕೇ ಇರಲಿ, ನೀವು ಅದನ್ನು ಇಡೋಕ್ಕೆ ಹೋಗಬೇಡಿ ನಾಳೆ ಹೊಲಿದ್ರೆ ಆಯಿತು ಅಂತ. ಯಾಕಂದರೆ ಈಗ ನಾಳೆ ಒಂದಿಷ್ಟು ಬ್ಲೌಸ್ ಬಂತು, ಅವನು ಯಾವಾಗ ಹೊಲಿತೀರಾ, ಇವನ್ನ ನಾಳೆ ಅಂತ ಇಟ್ಟರೆ ಅವನು ನಾಳೆ ಅಂತ ಇಟ್ಕೊತ ಹೋದರೆ ಬ್ಲೌಸು ಸ್ಟಾಕ್ ಆಗತ್ತೆ ನಿಮಗೆ. ಎಲ್ಲರೂ ಒಮ್ಮೆಲೇ ನಮ್ಮದು ಕೊಡು ನಮ್ಮದು ಕೊಡು ನಮ್ಮದು ಕೊಡು ಬ್ಲೌಸ್ ಅಂತ ನಿಂತು ಬಿಡ್ತಾರೆ ಕಸ್ಟಮರ್. ಆವಾಗ ಏನು ಮಾಡ್ತೀರಾ? ಸೊ ಅದಕ್ಕಾಗಿ ನಾನು ಏನು ಹೇಳೋದಂತಂದರೆ, ಇವತ್ತು ನಿಮಗೆ ಬ್ಲೌಸ್ ಬಂದಿದೆ ಅಲ್ವಾ, ಸೊ ನೀವು ತುಂಬ ಟೈಮ್ ಮಾಡಿಕೊಂಡು ಆ ಬ್ಲೌಸನ್ನ ನೀವು ಸ್ಟಿಚ್ ಮಾಡಿಲ್ಬೇಕು. ಯೋಚನೆ ಮಾಡೋಕ್ಕೆ ಹೋಗಬೇಡಿ, ಇದಾದಮೇಲೆ ಹೇಗೆ ಬ್ಲೌಸ್ ಇಲ್ಲ ಅಂತ ಯೋಚನೆ ಮಾಡೋಕ್ಕೆ ಹೋಗಬೇಡಿ. ಇದಾದಮೇಲೆ ನಿಮಗೆ ಖಂಡಿತ ಬ್ಲೌಸ್ ಬಂದೇ ಬರುತ್ತೆ, ಆವಾಗ ಫ್ರೀ ಇರ್ತೀರ, ಅದನ್ನು ಸ್ಟಿಚ್ ಮಾಡಿಕೊಡ್ಬೇಕು ಮಾಡ್ತೀರಾ. ಸೊ ಹಾಗಾದಾಗ ಏನಾಗುತ್ತೆ, ಕಸ್ಟಮರ್ಸ್ಗೆ ಇವರು ನಾವು ಕೊಟ್ಟ ಕೂಡಲೇ ಬ್ಲೌಸ್ ನಮಗೆ ಸ್ಟಿಚ್ ಮಾಡಿಕೊಡ್ತಾರೆ, ಸೊ ಬೇರೆಯವರಾದರೆ ತುಂಬಾ ಟೈಮ್ ತೊಗೋತಾರೆ ಅಂತ ಹೇಳಿ ಕಸ್ಟ್ ಕಸ್ಟಮರ್ಸ್ಗೆ ಇಂಪ್ರೆಸ್ ಆಗ್ತಾರೆ. ಸೊ ಇವರು ಬೇಗ ಕೊಡ್ತಾರೆ ನಮಗೆ ಬ್ಲೌಸಸ್ಸು ಅಂತ. ಸೊ ಆ ರೀತಿ ನೀವು ಜಾಸ್ತಿ ಹೆಚ್ಚು ನಿಮ್ಮ ಕೈಲಾದಷ್ಟು ಹೆಚ್ಚು ನೀವು ಕಸ್ಟಮರ್ಸ್ನ ಇಂಪ್ರೆಸ್ ಮಾಡೋಕ್ಕೆ ನೋಡಿ.
ಇಂಪ್ರೆಸ್ ಮಾಡೋಕೆ ನೋಡಿ. ಇದರಿಂದ ಏನಾಗುತ್ತೆ, ಕಸ್ಟಮರ್ಸು ತುಂಬಾ ಗ್ರೇಟ್ಫುಲ್ ಆಗ್ತಾರೆ. ಇವರು ನಮ್ಮ ಟೈಮ್ಗೆ ನಮಗೆ ಸ್ಟಿಚ್ ಮಾಡಿಕೊಡ್ತಾರೆ, ಸೊ ಬೇರೆಯವ್ರ ಹತ್ರ ಯಾಕೆ ಹಾಕಬೇಕು ಅಂತ ಹೇಳಿ ನೀವು ಎಲ್ಲೇ ಇದ್ದರೂ ಹುಡ್ಕೊಂಡು ಬರ್ತಾರೆ ಅವ್ರು ನಿಮ್ಮ ಹತ್ರ. ಸೊ ಅದಕ್ಕೆ ನಾನು ಹೇಳೋದೇನಂತಂದರೆ, ನಿಮಗೆ ಬಂದಂಥ ಬ್ಲೌಸನ್ನ ಯಾವುದೇ ಕಾರಣಕ್ಕೂ ಮೂಲೆಗಿಡಬೇಡಿ. ನಾಳೆ ಸ್ಟಿಚ್ ಮಾಡಿದ್ರೆ ಆಯಿತು ಬಿಡು, ನಾಡ್ದು ಆಯಿತು ಬಿಡು ಅಂತ ಯಾವುದೇ ಕಾರಣಕ್ಕೂ ಮೂಲೆಗೆ ಒತ್ತಕ್ಕೆ ಹೋಗಬೇಡಿ. ಮತ್ತು ಇನ್ನೊಂದು ಲಾಭ ಕೂಡ ಇದೆ. ಏನಪ್ಪ ಅಂತಂದರೆ, ಇವರಿಂದ ಬೇರೆಯವರು ಕೂಡ ಬರ್ತಾರೆ. ಸೊ ನಿಮಗೆ ಸಂಜೆನೇ ಕೊಡಬೇಕು, ಈ ರೀತಿ ಫಂಕ್ಷನ್ಗಳ ಟೈಮಲ್ಲಿ, ಇಲ್ಲ ನನಗೆ ಸಂಜೆನೇ ಬ್ಲೌಸು ಬೇಕಾಗಿತ್ತು ಅಂತ ರೆಡಿ ಮಾಡಿಕೊಡಿ ಅಂತ ಕೆಲವೊಬ್ಬರು ಕಸ್ಟಮರ್ಸು ಬರ್ತಾರೆ. ಸೊ ಆ ಟೈಮಲ್ಲಿ ನೀವು ಇಲ್ಲ ನಂಗೊಂದು ಐವತ್ತು ರೂಪಾಯಿ ಹೆಚ್ಚು ಕೊಟ್ಟರೆ ನಾನು ಸ್ಟಿಚ್ ಮಾಡಿಕೊಡ್ತೀನಿ ಅಂತ ಹೇಳಿ ಆ ಟೈಮಲ್ಲಿ ನೀವು ಲಾಭ ತೊಗೊಳ್ಬೋದು. ಯಾಕಂತಂದರೆ ನೀವು ಬೆಳಗ್ಗೆ ಕೊಟ್ಟು ಸಂಜೆ ಸ್ಟಿಚ್ ಮಾಡಿಕೊಡುವಂಥವ್ರು ಯಾರೂ ಇಲ್ಲ, ಓಕೆನಾ? ಅಷ್ಟು ಅರ್ಜೆಂಟ್ಲಿ ಬೇಕಾದರೆ ನೀವು ಫಿಫ್ಟಿ ರುಪೀಸ್ ಎಕ್ಸ್ಟ್ರಾ ಕೇಳ್ಬೋದು. ಖಂಡಿತ ಹೊಲಿಸ್ಕೊಳ್ಳೋರು ಅವ್ರಿಗೆ ನಿಜವಾಗ್ಲೂ ಬ್ಲೌಸ್ ಬೇಕಾಗಿದ್ದರೆ ನಿಮಗೆ ಕೊಟ್ಟು ಹೊಲಿಸ್ಕೋತಾರೆ. ಸೊ ಹಾಗಾದಾಗ ನಿಮಗೂ ಕೂಡ ಅದು ಒಂದು ಏನಂತಾರೆ ಅರ್ನಿಂಗ್ ಆಗುತ್ತೆ, ಅವ್ರಿಗೂ ಕೂಡ ಬೇಗ ಸ್ಟಿಚ್ ಮಾಡಿಕೊಟ್ರು ಅನ್ನೋದು, ಅವ್ರಿಗೆ ಅಮೌಂಟ್ ಎಕ್ಸ್ಟ್ರಾ ತೊಗೊಂಡ್ರು ಅನ್ನೋದು ಮನಸ್ಸಲ್ಲಿರಲ್ಲ. ನೀವು ಕರೆಕ್ಟ್ ಟೈಮಿಗೆ ಹೊಲಿದು ಕೊಟ್ರಿ, ಬೇಗ ಹೊಲಿದು ಕೊಟ್ರಿ ಅನ್ನೋದು ಅವ್ರ ಮನಸ್ಸಲ್ಲಿ ಉಳಿಯುತ್ತೆ. ಅದು ಬಿಟ್ಟು ನೀವು ಒಂದು ನಾಲ್ಕು ಬ್ಲೌಸ್ ಇದೆ, ನಾಳೆ ಹೊಲಿಯೋಣ ನಾಡಿದ್ದು ಹೊಲಿಯೋಣ ಅಂತ ನೀವು ಲೇಝಿ ಮಾಡ್ತಾ ಕೂತ್ಕೊಂಡ್ರೆ ನಿಮ್ಮ ಏನಂತಾರೆ, ನೀವು ಮಾಡಬೇಕು, ನಾನು ಸ್ಟಿಚ್ ಮಾಡಬೇಕು, ನಾನು ತುಂಬ ಬಟ್ಟೆ ಬರಬೇಕು ಅನ್ನೋ ಒಂದು ಕನಸನ್ನ ಬಿಟ್ಟು ಬಿಡಿ, ಓಕೆನಾ? ಯಾಕೆ ಇವಳು ಈ ಥರ ಹೇಳ್ತಿದ್ದಾಳೆ ಅಂದ್ಕೋಬೇಡಿ. ಯಾಕಂತಂದರೆ ನೀವು ಕೆಲವೊಬ್ರಿಗಿರತ್ತೆ, ನಾನು ಸ್ಟಿಚ್ ಮಾಡಬೇಕು, ನಾನು ಈ ಅರ್ನಿಂಗ್ ಮಾಡಬೇಕು, ತುಂಬಾ ಮಾಡಬೇಕು, ನಂಗೆ ಬಟ್ಟೆ ತುಂಬ ಬರಬೇಕು, ನಂಗೆ ಬಟ್ಟೆನೇ ಬರ್ತಿಲ್ಲ ಅಂತಿರ್ತಾರಲ್ವ. ಸೊ ಅವರು ಜಾಸ್ತಿ ಮಾಡೋ ತಪ್ಪು ಇದೆ ಅನ್ಕೋತೀನಿ. ಯಾಕಂದರೆ ಇದನ್ನು ನಾನು ಕೂಡ ಸ್ಟಾರ್ಟಿಂಗಲ್ಲಿ ಮಾಡಿದ್ದೀನಿ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ. ಕೆಲವೊಂದಿಷ್ಟು ಜನ ಏನು ಮಾಡ್ತಾರೆ ಗೊತ್ತಾ, ಈ ರೀತಿ ನಾಳೆ ಹೊಲ್ದಾಯಿತು ನಾಳೆ ಹೊಲಿದ್ರಾಯ್ತು ಅಂತ ಬಟ್ಟೆ ಇಟ್ಕೊಳ್ಳುವಂಥ ಜಾಸ್ತಿ ಜನ ಇದ್ದಾರೆ. ನಾನು ಕೂಡ ಅದನ್ನು ತುಂಬ ಸಲ ಮಾಡಿದ್ದೀನಿ. ಸೊ ಆ ಟೈಮಲ್ಲಿ ಏನಾಗ್ತಿತ್ತು ನನಗೆ ಅಂತಂದರೆ, ಹೊಲಿದ್ರೆ ಆಯಿತು ಬೇಡ ಅಂತ ಇಡ್ತಿದ್ನ. ಇಟ್ಟಾಗ ಏನಾಗ್ತಿತ್ತು, ಬೇರೆ ಬ್ಲೌಸ್ ಅರ್ಜೆಂಟಿಗೆ ಅಂತ ಬರ್ತಿತ್ತು. ಅವ್ರು ಅರ್ಜೆಂಟ್ ಅಂತಿದ್ರು. ಸೊ ಹ್ಞೂ ಅರ್ಜೆಂಟ್ ಅಂತ ಹೇಳಿ ಅವ್ರದ್ದು ಹೊಲಿತಾ ಕೂತಾಗ ಏನು ಮಾಡ್ತಿದ್ರು, ಈ ಬ್ಲೌಸ್ನವರು ಬರ್ತಿದ್ರು. ಅವು ಅವ್ರದ್ದು ಅಷ್ಟೊತ್ತಿಗೆ ಟೈಮ್ ಆಗ್ತಿತ್ತಲ್ವ, ನಂದು ಬ್ಲೌಸ್ ಹೊಲ್ದಿದೀಯಾ ಅಂತ ಅವ್ರದ್ದು ಇನ್ನೂ ಹೊಲಿತಾ ಇರಲಿಲ್ಲ. ಸೊ ಆಗ ಅರ್ಜೆಂಟ್ ಅವ್ರದ್ದು ನಾವು ಗುದ್ದಾಡಿ ಹೊಲ್ದು ಕೊಡಬೇಕು, ಹಾಗೆ ಈ ಮೊದಲು ತಂದು ಕೊಟ್ಟವ್ರದ್ದು ನಾವು ಗುದ್ದಾಡಿ ಹೊಲಿಬೇಕು. ಆವಾಗ ಏನಾಗುತ್ತೆ, ನಮ್ಮ ದೇಹಕ್ಕೆ ಒಂಥರ ಸುಸ್ತಾಗತ್ತೆ. ಎಲ್ಲನೂ ಒಮ್ಮೆಲೇ ಒಂದೇ ದಿನ ಮಾಡುತ್ತೆ ಅಂದರೆ ಆಗೋದಿಲ್ಲ. ಆದರೆ ಇದ್ದಂಥ ಬ್ಲೌಸಸ್ನೆಲ್ಲ ನೀವು ಏನು ಲೇಝಿ ಮಾಡಿ ಅವನ್ನ ಬಟ್ಟೆನ ಮೂಲೆಗೆ ತುರ್ಕಕ್ಕೆ ಹೋಗಬೇಡಿ ಯಾವುದೇ ಕಾರಣಕ್ಕೂ. ಬಟ್ಟೆ ಎಷ್ಟಿದೆ ಇಲ್ಲಿ ನೀವು ಒಂದು ಏನಂತಾರೆ ಟಾರ್ಗೆಟ್ ಇಟ್ಕೊಳ್ಳಿ, ಓಕೆನಾ? ಡೈಲಿ ಒಂದು ಟಾರ್ಗೆಟ್ ಇಟ್ಕೊಳ್ಳಿ, ಇಷ್ಟು ಬ್ಲೌಸ್ ಇವತ್ತಿಗೆ ಮುಗಿಲೇಬೇಕು ಅಂತ ಟಾರ್ಗೆಟ್ ಇಟ್ಕೊಂಡು ನೀವು ಸ್ಟಿಚ್ ಮಾಡೋಕ್ಕೆ ಕೂತ್ರೆ ಖಂಡಿತ ಟಾರ್ಗೆಟ್ ತಪ್ಪು ತಲುಪೇ ತಲುಪ್ತೀರ. ಸೊ ನಾನು ಕೂಡ ಅದೇ ರೀತಿ ಮಾಡೋದು. ನಾನು ನೈಟು ಇಷ್ಟು ಬ್ಲೌಸು ನಾನು ನಾಳೆ ಸ್ಟಿಚ್ ಮಾಡಬೇಕು ಅಂದ್ಕೊಂಡು ನೈಟು ಕಟ್ ಮಾಡಿ ಇಟ್ಕೊಂಡ್ರೆ ಮಾರ್ನಿಂಗ್ ನನ್ನ ಕೆಲಸ ಎಲ್ಲ ಬೇಗ ಬೇಗ ಮುಗಿಸ್ಕೊಂಡು ನಾನು ಸ್ಟಿಚ್ಚಿಗೆ ಕುತ್ಕೊಂಡ್ರೆ ಈವ್ನಿಂಗ್ ಒಳಗಡೆ ನಂದು ಅಷ್ಟು ಬ್ಲೌಸ್ ಕಂಪ್ಲೀಟ್ ಆಗಿರಲೇಬೇಕು. ಆಗೋವರೆಗೂ ನಾನು ಏಳೋದೇ ಇಲ್ಲ ಮಿಷನ್ ಬಿಟ್ಟು, ಅದು ಎಷ್ಟು ಟೈಮ್ ಆಗಲಿ ಆ ರೀತಿ ನಾನು. ಸೊ ಅದೇ ರೀತಿ ನೀವು ಕೂಡ ಒಂದು ಮನಸ್ಸಲ್ಲಿ ಗಟ್ಟಿ ನಿರ್ಧಾರ ಮಾಡ್ಕೊಳ್ಳಿ, ಓಕೆನಾ? ದಿನ ನಿಮಗೆ ಜಾಸ್ತಿ ನಿಮಗೆ ಕಷ್ಟ ಆಗುತ್ತಾ ಹೊಲಿಯೋಕ್ಕೆ, ಒಂದು ಇದನ್ನು ಇಟ್ಕೊಳ್ಳಿ. ಏನಂತಂದರೆ ಇವತ್ತು ನೀವು ಎರಡು ಹೊಲಿತೀರ ಅಂತ ತಿಳ್ಕೊಂಡು, ಓಕೆ, ನಾಳೆ ಎರಡು ಹೊಲಿತೀರ, ಹೀಗೆ ಹೊಲ್ಕೊಂಡು ಹೊಲ್ಕೊಂಡು ನೀವು ಜಾಸ್ತಿ ಮಾಡ್ಕೊತ ಹೋಗಿ ಬ್ಲೌಸು. ನಿಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ನೀವು ಟಾರ್ಗೆಟ್ ಇಟ್ಕೊಂಡು ಖಂಡಿತ ನೀವು ಕೂತ್ಕೊಂಡ್ರೆ ನಿಮ್ಮ ಕೈಲಿ ಆಗೇ ಆಗುತ್ತೆ. ಟ್ರೈ ಮಾಡಿ ನೋಡಿ ನೀವು ಬೇಕಾದರೆ. ಆಮೇಲೆ ನೀವು ನನಗೆ ಕಮೆಂಟ್ ಮಾಡ್ತೀರಾ, ಹ್ಞೂ ಸಿಸ್ಟರ್ ನೀವು ಹೇಳ್ದಾಗೆ ನಾನು ಮಾಡಿದೆ, ನಾನು ಕೂಡ ಈ ರೀತಿ ಸ್ಟಿಚ್ ಮಾಡ್ತಿದ್ದೀನಂತ ನೀವೇ ನನಗೆ ಕಮೆಂಟ್ ಮಾಡ್ತೀರಾ, ಓಕೆನಾ? ಟಾರ್ಗೆಟ್ ಮಾಡಿಟ್ಕೊಂಡು ನೈಟ್ ಹೊತ್ತಲ್ಲಿ ಕಟಿಂಗ್ ಮಾಡಿ ಇಟ್ಕೊಳ್ಳಿ. ಮಾರ್ನಿಂಗ್ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡೋದು ಕಷ್ಟ ಆಗತ್ತೆ. ಸೊ ಅದಕ್ಕೆ ನೀವೇನು ಮಾಡಿ, ನೈಟು ಒಂದಿಷ್ಟು ಬ್ಲೌಸನ್ನ ಕಟಿಂಗ್ ಮಾಡಿ ಇಟ್ಕೊಳ್ಳಿ. ಸೊ ಮಾರ್ನಿಂಗು ಇಷ್ಟು ಹೊಲಿಬೇಕು ಅಂತ ಮಾರ್ನಿಂಗು ಬೇಗ ಎದ್ದು ಬೇಗ ಬೇಗ ಕೆಲಸ ಮುಗಿಸ್ಕೊಂಡು ನೀವು ಸ್ಟಿಚಿಂಗ್ ಅಂತ ಕೂತ್ಕೊಂಡ್ರೆ ಅದು ಊಟಕ್ಕೆ ಒಂದು ಸ್ವಲ್ಪ ಎದ್ದು ಆ ಥರ ಈ ಥರ ಎದ್ದು ಜಾಸ್ತಿ ಏಳಕ್ಕೆ ಹೋಗಬೇಡಿ. ಹಾಗೆ ಹಾಗೆ ಮೊಬೈಲ್ನ ಜಾಸ್ತಿ ನೋಡೋಕ್ಕೆ ಹೋಗಬೇಡಿ. ಜಾಸ್ತಿ ಜನ ಇದನ್ನು ಮಾಡ್ತಾರೆ, ಈ ಕಡೆ ಮಿಷನ್ ಮೇಲೆ ಬಂದು ಕುತ್ಕೋತಾರೆ, ಮಿಷಿನ್ ಆನ್ ಮಾಡ್ತಾರೆ, ಮೊಬೈಲ್ ಆನ್ ಮಾಡ್ಕೊಂಡು ಮಿಷಿನ್ ಅಲ್ಲೇ ಇದಾಗುತ್ತೆ, ಇದು ಮೊಬೈಲ್ ನೋಡ್ತಾ ಕೂತ್ಕೋತಾರೆ ಎಷ್ಟೊಂದು ಜನ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, ನಿಮ್ಗೆ ಒಂದು ಗೋಲ್ ಇಟ್ಕೊಳ್ಳಿ, ನಾನು ಇಷ್ಟು ಸ್ಟಿಚ್ ಮಾಡಬೇಕು ಅಂತ ಟಾರ್ಗೆಟ್ ಇಟ್ಕೊಂಡ್ರೆ ಖಂಡಿತ ಆ ಟಾರ್ಗೆಟ್ ನೀವು ತಲುಪೇ ತಲುಪ್ತೀರ, ಓಕೆನಾ? ಯಾಕಂದರೆ ಮನಸ್ಸಿದ್ದರೆ ಮಾರ್ಗ ಅಂತ ನೀವು ಕೇ ಎಲ್ಲರೂ ಕೇಳಿರ್ತೀರ. ಸೊ ನಾವು ಮನಸ್ಸು ಮಾಡಿದರೆ ನಾವು ಖಂಡಿತ ಮಾಡ್ತೀವಿ ಅದನ್ನು, ಓಕೆನಾ? ನಾವು ಮಾಡಲೇಬೇಕು ಅಂತ ಇದ್ದರೆ ನೀವು ಅದನ್ನೇ ಆಲಸಿತನ ಮಾಡಿಕೊಂಡು ಸೋಮಾರಿತನ ಮಾಡಿಕೊಂಡು ನೀವು ಲೇಸಿಯಾಗಿ ಮಾಡಿಬಿಟ್ರೆ ಅದು ಅವತ್ತು ಫುಲ್ಲು ನಿಮ್ಮದು ಲೇಸಿಯಾಗೇ ಆಗಿಬಿಡುತ್ತೆ. ಮಾರ್ನಿಂಗ್ ನೀವು ಎಷ್ಟು ಆ್ಯಕ್ಟಿವ್ ಆಗಿರ್ತೀರ, ಈವ್ನಿಂಗ್ವರೆಗೂ ಅಟ್ ಅಷ್ಟೇ ಆ್ಯಕ್ಟಿವ್ ಆಗಿರ್ತೀರ. ಅದೇ ನೀವು ಮಾರ್ನಿಂಗೇ ಸ್ವಲ್ಪ ಲೇಸಿಯಾಗಿ ಎದ್ದು ಲೇಸಿ ಕೆಲಸ ಮಾಡಿಕೊಂಡು ಲೇಸಿ ಲೇಸಿ ಟೈಪ್ ಮಾಡ್ತಾಯಿದ್ರೆ ಖಂಡಿತ ನೀವು ಈವ್ನಿಂಗ್ವರೆಗೂ ತುಂಬಾ ಸೋಮಾರಿತನದಿಂದನೇ ಇರ್ತೀರ, ಓಕೆನಾ? ನಾನು ಹೇಳೋದಿಷ್ಟು. ಸೊ ಸೋಮಾರಿತನ ಜಾಸ್ತಿ ಮಾಡ್ಕೋಬೇಡಿ, ಬೇಗ ಬೇಗ ಕೆಲಸ ಮುಗಿಸ್ಕೊಂಡು ಈ ಥರ ಟಾರ್ಗೆಟ್ ಇಟ್ಕೊಂಡು ನೀವು ಬ್ಲೌಸು ಸ್ಟಿಚ್ ಮಾಡಿ ನೋಡಬೇಕಾದ್ರೆ ಯಾಕಾಗಲ್ಲ, ಖಂಡಿತ ಆಗುತ್ತೆ. ಆ ರೀತಿ ಮಾಡಿದಾಗ ನಿಮಗೂ ಕೂಡ ಬ್ಲೌಸಸ್ ಬರುತ್ತೆ, ಯಾಕೆ ಬರಲ್ಲ, ಖಂಡಿತ ಬರುತ್ತೆ. ಸೊ ಆ ರೀತಿ ನೀವು ಕೂಡ ಟ್ರೈ ಮಾಡಿ ಈ ನಾನು ಹೇಳಿರುವಂಥದ್ದು ಟಿಪ್ಸ್ನ. ತುಂಬಾ ನಿಮಗೂ ಬಟ್ಟೆ ಬರುತ್ತೆ, ನೀವು ಕೂಡ ತುಂಬಾ ಹೊಲಿತೀರ, ನಿಮ್ಮ ಕೈಲೂ ಆಗೇ ಆಗತ್ತೆ, ಯಾರ ಕೈಲಿ ಆಗದಿದ್ದೇನೂ ಇಲ್ಲ, ಓಕೆನಾ? ಎಲ್ಲರ ಕೈಲಿ ಎಲ್ಲ ಆಗೇ ಆಗತ್ತೆ, ಬಟ್ ಪ್ರಯತ್ನ ಬೇಕು, ಪ್ರಯತ್ನ ಇದ್ರೇ ಫಲ ಅಲ್ವಾ. ಸೊ ನಾವು ಪ್ರಯತ್ನನೇ ಮಾಡದೆ ನಮಗೆ ಬಟ್ಟೆನೇ ಬರ್ತಿಲ್ಲ, ನಮ್ಗೆ ಬಟ್ಟೆನ ಸ್ಟಿಚ್ ಮಾಡೋಕ್ಕಾಗಲ್ಲ, ಅಷ್ಟೇ ಆಗಲ್ಲ, ಇಷ್ಟ ಆಗಲ್ಲ ಅಂದರೆ ತಪ್ಪಾಗತ್ತೆ ಅದು, ಓಕೆನಾ?
ನೀವು ಪ್ರಯತ್ನ ಮಾಡಿ, ಪ್ರಯತ್ನ ಮಾಡಿದರೆ ಖಂಡಿತ ನೀವು ಈಗ ಒಂದು ನಾಲ್ಕೈದು ದಿನ, ಎಂಟತ್ತು ದಿನ ಈ ರೀತಿ ನಿಮಗೆ ಸ್ವಲ್ಪ ಕಷ್ಟ ಆಗ್ಬೋದು, ಓಕೆನಾ? ಸ್ವಲ್ಪ ರೂಢಿ ಬಿದ್ದ ಮೇಲೆ ನಿಮಗೆ ಅದರಲ್ಲಿ ನಿಮ್ಮ ಕೆಲಸದಲ್ಲಿ ನಿಮಗೆ ಹುರುಪು, ಒಂದು ಏನಂತಾರೆ ಹ್ಯಾಪಿನೆಸ್ ಇದೆಲ್ಲ ಇದ್ದರೆ ಖಂಡಿತ ನೀವು ಸಾಧಿಸೇ ಸಾಧಿಸ್ತೀರ. ನೀವು ಅಂದ್ಕೊಂಡಿದ್ದು ಮಾಡೇ ಮಾಡ್ತೀರಾ. ಇದೊಂದು ನಾನು ಭರವಸೆ ಖಂಡಿತ ಕೊಡಬಲ್ಲೆ, ಓಕೆನಾ? ಯಾಕಂದರೆ ಅದೇ ರೀತಿ ನಾನು ಕೂಡ ಇದ್ದೆ. ಈಗ ನನ್ನ ಏಯ್ಟ್ ಇಯರ್ಸ್ ಟೈಲರಿಂಗ್ನ ನಂದು ಒಂದು ಅನುಭವ ಇದು. ನಾನು ಕೂಡ ಆ ರೀತಿಯೂ ಇದ್ದೆ, ಈಗನೂ ನಾನು ಸ್ಟಿಚಿಂಗ್ ಮಾಡ್ತಾಯಿದ್ದೀನಿ. ಸೊ ಓಕೆನಾ? ನಾನು ನಾನು ಒಬ್ಬಳೇ ಸ್ಟಿಚ್ ಮಾಡೋದು, ಹುಕ್ಕು ಗುಂಡೆ ಅದು ನಮ್ಮ ಅತ್ತೆ ಮಾಡ್ತಾರೆ. ಸೊ ನಾನು ಹೊರಗಡೆ ಕೊಡೋಂಗಿಲ್ಲ. ಇಷ್ಟು ಮಾಡಿಕೊಂಡು ನಾನು ಡೈಲಿ ಇಲ್ಲ ಅಂದರೂ ನಂದು ಸ್ಟಿಚಿಂಗು ಬಟ್ಟೆ ಅಷ್ಟೊಂದು ಬರುತ್ತೆ ಗೊತ್ತಾ. ಸೊ ನಮ್ಮ ಊರಲ್ಲಿ ಅಷ್ಟೊಂದು ಸ್ಟಿಚಿಂಗ್ ಮೆಂಬರ್ಸ್ ಇದ್ದರೂ ಕೂಡ ನನ್ನ ಹತ್ರ ತುಂಬ ಜನ ಬರ್ತಾರೆ. ಸೊ ಅದಕ್ಕೆ ನಾನೇನು ಹೇಳ್ತಾ ಇದ್ದೀನಿ ಅಂತಂದರೆ, ನೀವು ಒಂದು ಟಾರ್ಗೆಟ್ ಮಾಡಿಕೊಂಡು ಬ್ಲೌಸ್ನ ಕಟಿಂಗ್ ಮಾಡಿಟ್ಕೊಂಡು ನೈಟೇ ಸ್ಟಿಚ್ ಮಾಡ್ತಾ ಬನ್ನಿ. ಖಂಡಿತ ನೀವು ಕೂಡ ಟೈಲರಿಂಗಲ್ಲಿ ಉನ್ನತ ಸ್ಥಾನಕ್ಕೆ ಬರ್ತೀರಾ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಅಂದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇದು ಕೆಲವೊಬ್ಬರಿಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ಓಕೆ, ಬಾಯ್.